ಅಲ್ಲ ಕಣೆ ಮೋನಿಕಾ, ನಿನಗೆ ಎರಡು ಸೀರೆ ಕೊಡಿಸುವಷ್ಟರಲ್ಲಿ ಸಾಕು ಸಾಕಾಗೋಯ್ತು ನೋಡು. ಅದೇನೋ ಅಂತಾರಲ್ಲ, ಎಮ್ಮೆಗಳನ್ನ ಒಯ್ದು ನೀರಿನಲ್ಲಿ ಬಿಡಬಾರ್ದು, ಹೆಣ್ಮಕ್ಳನ್ನ ಒಯ್ದು ಬಟ್ಟೆ ಅಂಗಡಿಯಲ್ಲಿ ಯಾವತ್ತೂ ಬಿಡಬಾರ್ದಂತ ಹಿರಿಯರು ಹೇಳಿದ ಮಾತು ಯಾವತ್ತೂ ಸುಳ್ಳಲ್ಲ ನೋಡು ಮೋನಿಕಾ.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ಈಗ ನಾನು ನಿಮ್ಮ ಕಣ್ಣಿಗೆ ಎಮ್ಮೆ ತರ ಕಾಣ್ತಾ ಇದ್ದೀನೇನ್ರಿ? ಅದಕ್ಕೆ ನಿಮ್ಮ ಜೊತೆ ಬಟ್ಟೆ ಅಂಗಡಿಗೆ ಬರೋದಕ್ಕೆ ನಾನು ಒಪ್ಪಿರ್ಲಿಲ್ಲ. ಹೋಗಿಪ್ಪ.
ಹೇ ಹೇ ಚಿನ್ನ, ಚೇಷ್ಟೆ ಮಾಡಿದೆ ಕಣೆ. ಯಾಕೆ ಕೋಪ ಬಂತ? ಯಾಕೋ ಮಹಾರಾಣಿಯವರ ಮುಖದಲ್ಲಿ ಮಂದಹಾಸವೇ ಕಾಣಿಸ್ತಾ ಇಲ್ಲ. ಯಾಕೆ ನಾನು ಕೊಡಿಸಿರುವ ಸೀರೆ ಇಷ್ಟವಾಗಲಿಲ್ವೋ? ಓಹೋ, ಎಷ್ಟೇ ಆದರೂ ರಾಜವೈಭೋಗದಲ್ಲಿ ಮೆರೆದವಳು ನೀನು.
ಏನ್ರಿ ನೀವು ರೇಷ್ಮೆ ಸೀರೆ ಉಟ್ಟು ಮೈ ತುಂಬ ಒಡವೆ ಹಾಕಿಕೊಂಡ್ರೆ ನಮ್ಮ ಬಾಳು ಬಂಗಾರವಾಗುತ್ತೇನ್ರಿ? ಇಲ್ಲ ರೀ, ತಂದೆ ತಾಯಿಯಂತೆ ಪ್ರೀತಿಸೋ ಗಂಡನಿರ್ಬೇಕು ರೀ. ನೋಡ್ರಿ, ಪ್ರೀತಿ ತೋರುವ ತಾಯಿಯಂತೆ, ತಂದೆಯಂತೆ ಜವಾಬ್ದಾರಿ, ಅಣ್ಣನಂತೆ ರಕ್ಷಣೆ, ಅಕ್ಕನಂತೆ ಮಮತೆ ತೋರುವ ಗಂಡನಿದ್ದರೆ ನನಗೆ ಅದೇ ವೈಭೋಗ ಕಣ್ರಿ.
ವಾ ವಾ ವಾ, ಎಂಥ ಮಾತು ಮೋನಿಕಾ. ನೋಡು, ನಿನ್ನಂಥ ಸತಿಯನ್ನು ಪಡೆದ ನಾನೇ ಗ್ರೇಟ್. ತಾಯಿಯಂತೆ ಗೌರವಿಸುವೆ, ಪ್ರೇಮಿಯಂತೆ ಪ್ರೀತಿಸುವೆ, ಮಗಳಂತೆ ಮುದ್ದಿಸುವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನ ಈ ನನ್ನ ಹೃದಯದಲ್ಲಿ ಹೃದಯ ಮಂದಿರದಲ್ಲಿಟ್ಟು ಸದಾ ಪೂಜಿಸುವೆ ಚಿನ್ನ, ಸದಾ ಪೂಜಿಸುವೆ.
ಏನ್ರಿ ನಿಮಗೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿನ? ನಿಮ್ಮನ್ನು ಇಷ್ಟು ಕಷ್ಟಪಟ್ಟು ಪಡೆದು ಮದುವೆ ಆಗಿದ್ದಕ್ಕೂ ನನ್ನ ಜೀವನ ಪಾವನವಾಯಿತು ರೀ. ನನಗೆ ಇಷ್ಟು ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದೀರ ಅಂದಮೇಲೆ ಆ ದೇವರಿಗೆ ನಾನು ಎಷ್ಟು ನಮಿಸಿದರೂ ಸಾಲದು.
ಈ ಜಗತ್ತಿನಲ್ಲಿ ನನ್ನಷ್ಟು ಅದೃಷ್ಟಶಾಲಿ ಬೇರೆ ಯಾರೂ ಇಲ್ಲ ಅನಿಸುತ್ತೆ ಮೋನಿಕಾ. ಯಾಕೆಂದ್ರೆ ನೀನು ಶ್ರೀಮಂತ ಒಡತಿ. ನಿನ್ನನ್ನು ಮದುವೆ ಆಗಲು ಸಾವಿರಾರು ಜನ ಕ್ಯೂ ನಿಂತರೂ ಕೂಡ ಮನೆಯವರನ್ನು ವಿರೋಧಿಸಿ ಎಲ್ಲರನ್ನೂ ತಿರಸ್ಕರಿಸಿ ಈ ಒಬ್ಬ ಬಡ ರೈತನ ತಮ್ಮನ ಜೊತೆ ಮದುವೆಯಾಗಿ ಬಂದಿದೆಯಲ್ಲ, ನಾನು ಪುಣ್ಯವಂತ ಮೋನಿಕಾ, ನಾನು ಪುಣ್ಯವಂತ.
ರೀ, ನನ್ನ ಪುಣ್ಯನೋ ನಿಮ್ಮ ಪುಣ್ಯನೋ, ಒಟ್ಟಿನಲ್ಲಿ ನನ್ನನ್ನು ಒಪ್
ನಿನಗೆ ಬಾಳು ಕೊಟ್ಟ ಈ ಮನ್ಮಥನ ಆಸೆ ಈಡೇರಿಸದೆ ಹಾಗೇ ಹೊರಟಿರುವೆಯಲ್ಲ.
ಆಸೆನಾ? ಯಾವ್ದ್ರಿ ನಿಮ್ಮ ಆಸೆ? ಮೀನಿಗೆ ಈಜು ಆಸೆ, ಹಕ್ಕಿಗೆ
ಹಾರುವ ಆಸೆ, ಹೂವಿಗೆ ಅರಳುವ ಆಸೆ, ನನಗೆ ನಿನ್ನ ಈ ಕೆಂಪಾದ ಗಲ್ಲಕ್ಕೆ ಸಿಹಿಮುತ್ತು ಕೊಡುವ ಆಸೆಯಾಗಿದೆ ಚಿನ್ನ.
ಆಹಾ, ಛೀ, ಹೋಗಿಪ್ಪ.
ನೋಡು ಮೋನಿಕಾ, ನನಗೆ ಸ್ವಲ್ಪ ಪೇಟೆಯಲ್ಲಿ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ನೀನು ಜೋಪಾನವಾಗಿ ಮನೆ ಕಡೆಗೆ ಹೋಗು.
ಆಯ್ತು ರೀ, ಆದಷ್ಟು ಬೇಗ ಮನೆಗೆ ಬಂದ್ಬಿಡಿ.
ಸರಿ.
ಹೋಗಿ ಬನ್ನಿ.
ಓಹೋ, ಸೌಂದರ್ಯ ಸೊಬಗಿನಲ್ಲಿ ಸಂಚರಿಸುವ ರಂಬೆ, ಯಾವ ಗೂಡಿನ ಗೊಂಬೆ, ಕೊಡಸುವೆಯ ಈ ಮನ್ಮಥನಿಗೆ ದಾಳಿಂಬೆ.
ಈ ತೋಟಕ್ಕೆ ಮಾಲೀಕರಿದ್ದಾರೆ, ಈ ದಾಳಿಂಬೆಯನ್ನು ತಿನ್ನುವ ಸಾಹುಕಾರ ಕೂಡ ಇದ್ದಾರೆ. ದಾರಿ ಹೋಗೋರಿಗೆಲ್ಲ ದಾಳಿಂಬೆ ಹಣ್ಣನ್ನು ತಿನ್ನಿಸೋದಕ್ಕೆ ಆಗೋದಿಲ್ಲ, ಸುಮ್ನೆ ದಾರಿ ಬಿಡಿಯೋ ರಾಸ್ಕಲ್.
ರಾಸ್ಕಲ್ ರಾಸ್ಕಲ್ ಎಂಬ ಶಬ್ದ ಮನ್ನಿಸಿದರು ರಮಣಿ. ನಿನ್ನಂಥ ರತಿಯೊಡನೆ ರಾಸಲೀಲೆ ಆಡಲು ಬಂದ ರಸಿಕ, ಈ ಸೌಂದರ್ಯ ಸವೆಯನ್ನು ಬಂದ ಸೊಗಸುಗಾರ.
ಏ, ಸೌಂದರ್ಯದ ಸೊಬಗನ್ನು ಸವಿಯಲು ಬಂದು ಮಾನವಂತರ ಹೆಣ್ಣು ಮಕ್ಕಳಿಗೆ ಸವಿಯಲು ಬಂದಿರುವ ನೀನೊಬ್ಬ ಮೂಢಕನೋ?
ಮೂಡ ನಾನಲ್ಲ ಮೋಹಿನಿ, ಮೂಡ ನಾನಲ್ಲ. ಹೆಣ್ಣೆಂಬ ಬರುಡಾದ ಈ ಭೂಮಿಗೆ ಹಸಿಗೊಳಿಸಲು ತುಂಬಿ ನಿಂತಿರುವ ಮೋಡ.
ಭೂಮಿಯನ್ನು ಹಸಿಗೊಳಿಸಿ ಹದ ಮಾಡಿ ಸಸಿ ನೆಡಲು ಇದೇನು ವಾರಸ್ದಾರ ಇಲ್ಲದ ಭೂಮಿ ಅಲ್ಲ ಕಣೋ. ಈ ಮೋನಿಕಳ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲು ನನಗೆ ತಾಳಿ ಕಟ್ಟಿದ ಗಂಡನಿದ್ದಾನೆ ನೋಡು.
ಆ?
ಇಂಥ ನೀಚ ಕೆಲಸಕ್ಕೆ ಕೈ ಹಾಕದೆ ದುಷ್ಟನಾಗದಿರೋ.
ನೋಡು ಮೋಹಿನಿ, ಗಂಡನಿಂದ ಸುಖ ಸಿಕ್ಕರೂ ಸಹ ಕಾಮ ದಾಹ ತೀರಿಸಿಕೊಳ್ಳುವುದು ನಮ್ಮಂತ ದುಷ್ಟರಿಂದಲೇ. ಕಾಮದಾಹ ತೀರಿಸಿ ಹೋದ ನಂತರ ಒಳ್ಳೆಯ ಗರತಿ ಎನಿಸಿಕೊಂಡು ಎಷ್ಟು ಹೆಣ್ಣು ಮಕ್ಕಳು ಕಂಡಿಲ್ಲ ಈ ಸಮಾಜದಲ್ಲಿ.
ಇಂದಿನ ಸಮಾಜದಲ್ಲಿ ತಮ್ಮನ ಹೆಂಡತಿಯನ್ನು ಬಲಾತ್ಕಾರ ಮಾಡಿ ಐದು ನಿಮಿಷ ಸುಖಕ್ಕೋಸ್ಕರ ಒಂದೇ ಗರ್ಭದಲ್ಲಿ ಅಣ್ಣ ತಮ್ಮಂದಿರಿಬ್ಬರು ಕಾರಣೀಭೂತರಾಗುತ್ತಾರೆ. ಅದರಿಂದಲೇ ಈ ಸಮಾಜ ಎಷ್ಟೋ ಕುಲುಗೆಟ್ಟು ಹೋಗಿದೆ. ಅದು ನಿನ್ನಂತ ದುಷ್ಟರಿಂದ. ನೋಡು, ಹೆಚ್ಚಿಗೆ ಮಾತಾಡಿದ್ದೆ ಆದ್ರೆ ಈ ನನ್ನ ಹೆಣ್ಣು ಕುಲ ಎದ್ದು ಬಂದು ನಿನ್ನ ಎದೆಗೆ ಒದಿತಾರೆ, ಎಚ್ಚರದಿಂದಿರೋ.
ಎಚ್ಚರ! ಹೆಣ್ಣು ಕುಲ, ಹೆಣ್ಣು ಮಣ್ಣಿನ ಮಡಕೆ ಇದ್ದಂತೆ, ಗಂಡು ತಾಮ್ರದ ಪಾತ್ರೆ ಇದ್ದಂತೆ. ತಾಮ್ರದ ಪಾತ್ರೆ ಕೈ ಜಾರಿ ಬಿದ್ದರೆ ಶಬ್ದ ಮಾಡುತ್ತೆ.
ಒಂದು ವೇಳೆ ಜಜ್ಜಿ ಹಾಕಿದರೆ ಚಿನ್ನದ ಬೆಲೆಗೆ ಮಾರುತ್ತೆ. ಈ ನಿನ್ನ ಹೆಣ್ಣೆಂಬ ಮಡಕೆ ಕೈ ಜಾರಿ ಬಿದ್ದರೆ ಒಡೆದು ಚೂರು ಚೂರಾಗಿ ಹೋಗುತ್ತೆ. ಈ ನಿನ್ನ ಬಿಂಕದ ಮಾತು ನನಗೆ ಕೇಳಿಸ್ತಾ ಇಲ್ಲ. ಈ ಕಾಳಿಂಗ ಸರ್ಪಕ್ಕೆ ವೇದಾಂತದ ಮಾತು ಕಾಣಿಸ್ತಾ ಇಲ್ಲ. ನನ್ನ ಆಸೆ ತೀರಿಸಬಾರಲೇ ಬಾ.
ಏ, ಹೆಣ್ಣಿನ ದೇಹವನ್ನು ಇಷ್ಟಪಡುವನು ಗಲ್ಲಿ ಗಲ್ಲಿಗೊಬ್ಬ ಸಿಗ್ತಾನೆ, ಆದ್ರೆ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋನು ಕೋಟಿಗೊಬ್ಬ ಕಣೋ. ಏನೋ ಹೇಳ್ತಾ ಇದೀಯಾ? ಯಾರ ಮನೆತದ ಹೆಣ್ಣು ಮಗಳನ್ನು ಕೆಣಕ್ತಾ ಇದೀಯಾ ನೀನು? ನೋಡು, ಹೊಲವನ್ನು ಬಿತ್ತಿ ಬೆಳೆ ತೆಗೆದು ಮೂರು ಹೊತ್ತು ಅನ್ನ ಉಣ್ಲಿ ಅಂತ ಬಯಸುವ ಏಕೈಕ ರೈತ ರೈತ ಮನೆತನದ ಹೆಣ್ಣು ಕಣೋ ನಾನು. ನನ್ನ ಮೇಲೆ ನೀನು ಕಣ್ಣು ಹಾಕಿದ್ರೆ ರೈತ ಹೇಗೆ ಭೂಮಿನ ರಂಟೆ ಹೊಡೆದು ಕುಂಟೆ ಹೊಡೆದು ತೆಗೆಯುತ್ತಾನೋ ಅದೇ ರೀತಿ ನಿನ್ನ ದೇಹವನ್ನು ಸೀಳುತ್ತಾನೆ, ಗೊತ್ತೇನೋ?
ಅಂದರೆ ನೀವು
ಸುತ್ತು ಹತ್ತು ಹಳ್ಳಿಯಲ್ಲಿ ರೈತನ ಮನೆತನ ಎನಿಸಿಕೊಂಡಿರುವ ಧರ್ಮವಂತನ ತಮ್ಮ ರಾಜೇಶನ ಧರ್ಮ ಪತ್ನಿ ಕಣೋ. ಆ ಗರುಡ ನನಗೆ ಅಣ್ಣನಾಗ್ಬೇಕು.
ಓಹೋ, ವೈರಿಗಳ ಪಂಜರದ ಗಿಳಿ. ಹೇಗಾದರೂ ಮಾಡಿ ಈ ಗಿಳಿಯನ್ನು ನನ್ನ ಪಂಜರಕ್ಕೆ ಬಂಧಿಸಲೇಬೇಕು. ಹೇ ಗರುಡ, ಸೊಟ್ಟಿನಿಂದ ಸೊಟ್ಟು ಹೊಡೆದು ನನ್ನ ಸವಾಲೆ ಹಾಕಿದೆಲ್ಲ, ಆ ಚಾಲೆಂಜಿಗಾಗಿ ಇವಳಿಂದ ನಿನಗೆ ಪಾಠ ಕಲಿಸುವೆ. ಹಾ, ಮೆಚ್ಚಿದೆ ಮೋನಿಕಾ ಅವರೇ, ಮೆಚ್ಚಿದೆ. ಗಂಡಿಗಿಂತೂ ನೂರಾರು ಪಟ್ಟು ಧೈರ್ಯಶಾಲಿ ಎಂದು ಸಾಬೀತುಗೊಳಿಸಿದ್ರಿ.
ಅಂದ್ರೆ ನೀನು ಅದು ಇದುವರೆಗೂ ಇಷ್ಟೊತ್ತಿನವರೆಗೂ ಮಾತಾಡಿದ್ದು?
ನೋಡಿ ಮೋನಿಕಾ ಅವರೇ, ನಿಮ್ಮ ಕ್ಯಾರೆಕ್ಟರ್ ಹೇಗಿದೆ ಎಂದು ಪರಿಶೀಲಿಸಿದೆ. ಹಾ, ನಿಮ್ಮಂಥ ಸತಿ ಪಡೆಯಲು ರಾಜೇಶ್ ತುಂಬ ಪುಣ್ಯ ಮಾಡಿದನಂತೆ ಕಾಣಿಸುತ್ತೆ.
ಏನ್ ಹೇಳ್ತಾ ಇದ್ದೀರಾ ನೀವು? ರಾಜೇಶ್ ಅಂತ ಹೇಳ್ತಾ ಇದ್ದೀರಾ? ರಾಜೇಶ್ ನಿಮ್ಗೆ ಹೇಗ್ ಪರಿಚಯ? ನಿಮಗೆ ನನ್ನ ಪರಿಚಯವಿಲ್ಲ, ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ನೋಡಿ ಮೇಡಮ್, ನನ್ನ ಹೆಸರು ಕೀರ್ತಿರಾಜ್ ಅಂತ, ನಾಗೇಂದ್ರ ಪ್ರಸಾದನ ಫ್ಯಾಕ್ಟ್ರಿ ಮ್ಯಾನೇಜರ್. ರಾಜೇಶ್ ನಾನು ಒಂದೇ ಕ್ಲಾಸಿನಲ್ಲಿ ಓದುತ್ತಿರುವರು. ಹಾ, ರಾಜೇಶ್ ಮತ್ತು ರಂಜನ ಒಬ್ಬರಿಗೊಬ್ಬರು ಪ್ರೀತಿಸುತ್ತಿದ್ದರು.
ಅವರನ್ನು ಬಿಟ್ಟು ನಿಮ್ಮನ್ನು ಮದುವೆ ಆದನೆ?
ಏನ್ ಹೇಳ್ತಾ ಇದ್ದೀರಾ ನೀವು? ನನ್ ರಾಜೇಶ್ ರಂಜನಾನ ಪ್ರೀತಿ ಮಾಡ್ತಾ ಇದ್ರ? ಛೇ ಛೇ, ಇಲ್ಲ ನೋಡಿ, ಹಾಗಿದ್ದಿದ್ರೆ ರಾಜೇಶ್ ನನ್ನ ಹತ್ರ ಹೇಳ್ತಾ ಇದ್ರು. ಅದು ಯಾರ ವಿಷಯನೋ ಹೋಗಿ ನನ್ನ ಎದುರಿಗೆ ಹೇಳ್ತಾ ಇದ್ದೀರಾ ಅಷ್ಟೇ.
ಯಾರದ ವಿಷಯ ಅಲ್ಲ ಮೇಡಮ್, ಯಾರದ ವಿಷಯವಲ್ಲ, ನಿಮ್ಮ ಗಂಡನ ರಾಜೇಶನ ವಿಷಯವೇ. ನೀವು ಅವನನ್ನು ತುಂಬಾ ಒಳ್ಳೆಯವನೇ ಅಂತ ತಿಳಿದುಕೊಂಡಿದ್ದೀರಿ. ನಾನು ಅವನು ಕಾಲೇಜಿನಲ್ಲಿ ಕಲಿಯುತ್ತಿರುವಾಗ ಅವನ ರಾಸಲೀಲೆ ಫೋಟೋಗಳು ನನ್ನ ಮೊಬೈಲಲ್ಲಿವೆ. ಇದು ನೋಡಿ.
ರಾಜೇಶ್ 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 ರಾಜೇಶ್, ಈ ಮೂಲಿಗಳಿಗೆ ಮೋಸ ಮಾಡ್ಬಿಟ್ರಲ್ಲ ನೀವು. ಓಹೋ, ಇದಕ್ಕೆ ಏನು ಆ ರಂಜನಾಳ ಜೊತೆ ನಿಮ್ಮ ಚಕ್ಕಂದ ಇನ್ನೂ ಮುಂದುವರೆದಿದೆ ಅಂತ ಕಾಣಿಸುತ್ತೆ. ಇರ್ಲಿ, ನಿಮ್ಗೆ ಸರಿಯಾಗಿ ಬುದ್ಧಿನ ಕಲ್ಸೇ ಕಲ್ಸ್ತೀನಿ, ಸರಿಯಾಗಿ ಬುದ್ಧಿನ ಕಲ್ಸೇ ಕಲ್ಸ್ತೀನಿ.
ಹಲೋ ಮೇಡಮ್, ನಾನು ಬರುತ್ತೇನೆ, ಸ್ವಲ್ಪ ಕೆಲಸವಿದೆ.
ಕೀರ್ತಿರಾಜ್, ನಿಂತ್ಕೊಳ್ಳಿ. ನನಗೆ ತಾಳಿ ಕಟ್ಟಿದ ಗಂಡನೇ ಮತ್ತೊಬ್ಬರ ಜೊತೆ ಸುಖ ಸಂತೋಷದಿಂದ ಇರ್ಬೇಕಾದ್ರೆ ನನಗೆ ಅವನಿಂದ ಇನ್ನೇನು ಸುಖ ಸಿಗ್ತಾ ಇಲ್ಲ. ಅದು ಯಾವ ಕಾರಣಕ್ಕಿಂತ ಇವತ್ತು ನನಗೆ ಗೊತ್ತಾಯ್ತು. ನನ್ನ ಗಂಡನಿಂದ ಸಿಗಲಾರದ ಸುಖ ನಿಮ್ಮಿಂದ ಸಿಗಬಹುದೇ?
ಅಂದರೆ ನಿಮಗೆ ಗಂಡನಿಂದ?
ಹೌದು, ಗಂಡ ನೆನೆಸಿಕೊಂಡಿರುವ ಪುಂಡ ಮತ್ತೊಂದು ಹೆಣ್ಣು ಮಗಳ ಹಿಂದೆ ಬಿದ್ದಿರುವಾಗ ನಾನು ಮತ್ತೊಬ್ಬರನ್ನು ಬಯಸೋದರಲ್ಲಿ ತಪ್ಪೇನಿದೆ? ಕದ್ದು ತಿನ್ನುವ ಹಣ್ಣು ಬಯಸಿ ಬಂದ ಹೆಣ್ಣು ತುಂಬಾ ಸಿಹಿಯಾಗಿರುತ್ತೆ ಅಂತ ಹೇಳ್ತಾರೆ. ಕಮಾನ್ my dear Raja, ಕಮಾನ್. ನನ್ನ ಬಾಳ ಕುದುರೆಗೆ ನೀನೇ ಕಾಮದ ಸರದಾರ.
ನೋಡಿ ಮೇಡಮ್, ನೀವೇ ಒಪ್ಪಿದೆ ಅಂದ ಮೇಲೆ ನಾನು ತಿರಸ್ಕರಿಸಿದರೆ ಅದು ಕೀರ್ತಿರಾಜನಿಗೆ ಅವಮಾನ. Come on darling, come on.
ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀನಾದೆ ನನ್ನ ಹೃದಯಕ್ಕೆ. ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀನಾದೆ ನನ್ನ ಹೃದಯಕ್ಕೆ.
ನೋಡು ಕೀರ್ತಿರಾಜ್, ನಾನು ಬಂದು ಭಾಳ ಹೊತ್ತಾಯ್ತು. ನಾಳೆ ಇದೇ ಟೈಮ್ಗೆ ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಆದಷ್ಟು ಬೇಗ ಬಂದ್ಬಿಡ್ಬೇಕು. ಬಾಯ್ ಬಾಯ್.
ಹೋಗು ಮೋನಿಕಾ, ಹೋಗು. ರಾಜೇಶ್, ನೀನು ತಂದ ಪಾರಿವಾಳದಿಂದಲೇ ಈ ನಿನ್ನ ಪ್ರೀತಿಯ ಪಾರಿವಾಳ ಈ ಕೀರ್ತಿರಾಜನ ಕೈಯಲ್ಲಿ ಬಿದ್ದುದ್ದಾಯಿತು. ಇವಳದಿಂದಲೇ ಆ ಧರ್ಮವಂತನು ಧರ್ಮದಿಂದ ನಡೆಯುತ್ತಾನೆ ಎಂದು ತಿಳಿದುಕೊಂಡಿದ್ದಾನೆ. ಅವನಿಗೆ ಕರ್ಮದ ದಾರಿ ತೋರಿಸುವೆ. ಅಷ್ಟೇ ಅಲ್ಲ, ಆ ನಾಗೇಂದ್ರ ಪ್ರಸಾದನಿಗೆ ಒಳ್ಳೆಯವನಂತೆ ನಟಿಸಿ ಅವನ ಆಸ್ತಿಗೆ ಹಾಕುವೆ ಕಣ್ಣು. ಇನ್ನು ಮುಂದೆ ಶುರುವಾಯಿತು ಈ ಖಳನಾಯಕನ ಕಾರಸ್ಥಾನ. ಆ?
Hello hello.